Krpuram venagaiahna kere ಅಂಗಳದಲ್ಲಿ ಅಕ್ರಮ ಕಟ್ಟಡ ನಿರ್ಮಾಣ. ಕ್ಯೂನ್ಯೂಸ್ಗೆ BBMP ವಲಯ ಆಯುಕ್ತ ಕೆಎನ್ ರಮೇಶ್ ಪ್ರತಿಕ್ರಿಯೆ. ಉಚ್ಚ ನ್ಯಾಯಾಲಯ ಆದೇಶದಂತೆ ಅಕ್ರಮ ಕಟ್ಟಡವನ್ನ ತೆರವುಗೊಳಿಸುತ್ತೇವೆ. ಮಹದೇವಪುರ ಕ್ಷೇತ್ರದಲ್ಲಿ ಯಾವುದೇ ಅಕ್ರಮ ಕಟ್ಟಡಗಳಿಗೆ ಅವಕಾಶ ನೀಡೋದಿಲ್ಲ. Kr Puram TC ಪಾಳ್ಯದ ಸರ್ವೆ ನಂಬರ್ 50/12ರಲ್ಲಿ ಕೆರೆ ಒತ್ತುವರಿ. BBMP ಅಧಿಕಾರಿಗಳಿಗೆ ಖಡಕ್ ವಾರ್ನಿಂಗ್ ಕೊಟ್ಟ ವಲಯ ಆಯುಕ್ತರು. ಹೈಕೋರ್ಟ್ ಸೂಚನೆಯಂತೆ ಅಕ್ರಮ ಎಸಗಿದವರ ವಿರುದ್ಧ ಕ್ರಮ ಕೈಗೊಳ್ತೇವೆ. ಕೆರೆ ಅಂಗಳದಲ್ಲಿ ಅಕ್ರಮ ಕಟ್ಟಡ ಮತ್ತು ಒತ್ತುವರಿ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸ್ತೇವೆ. ಈ ಅಕ್ರಮದಲ್ಲಿ ಯಾರೇ ಭಾಗಿಯಾಗಿದ್ರೂ ಅವರ ಮೇಲೆ ಕಠಿಣ ಕ್ರಮ. Q news kannada ವಾಹಿನಿಗೆ ಭರವಸೆ ನೀಡಿದ ವಲಯ ಆಯುಕ್ತ ಕೆಎನ್ ರಮೇಶ್.
ಈ ವಿಚಾರ ಇವತ್ತು ನನ್ನ ಗಮನಕ್ಕೆ ಬರಲಾಯಿತು. ಇವತ್ತೇ ನಾನೊಂದು ಮೀಟಿಂಗ್ ಕೂಡ ಮಾಡಿದ್ದೆ. ಅಂದರೆ ನಮ್ಮ ಮಾನ್ಯ ಉಚ್ಚ ನ್ಯಾಯಾಲಯದ WP 11261 of 2023 ಹೈಕೋರ್ಟಿನ ಕೆಲವು ರಿಟ್ ಪಿಟಿಷನ್ ನಂಬರಲ್ಲಿ ಕೆಲವು ಸೂಚನೆಗಳಿದೆ. ಅಂದರೆ ಅಕ್ರಮ ಒಂದು ಕಟ್ಟಡಗಳನ್ನು ಯಾವ ರೀತಿ ನಾವು ಏನು ಕ್ರಮ ಕೈಗೊಳ್ಳಬೇಕು ಅಂತ ಸೂಚನೆ ಇದೆ. ಆ ಒಂದು ಸಭೆ ಇವತ್ತೇ ನಡೆದಿದೆ. ಈ ಸಭೆ ನಿಗದಿಯಾಗಿತ್ತು. ಸಭೆಗೆ ಪ್ರಾರಂಭ ಆಗ ಮುಂಚಿತವಾಗಿ ತಮಗೆ ತಾವು ಬಂದು ದೂರು ಕೊಟ್ಟಿದ್ದೀರಿ. ಅದನ್ನು ನಾನು ನೋಟ್ ಮಾಡಿದ್ದೀನಿ. venagaiahna kere ಭಾಗ ನಾನು ಅಧಿಕಾರಿಗಳನ್ನು ಕೇಳದೆ ಕೂಡ ಏನಾಗಿದೆ ಪ್ರಕರಣ, ನನಗೆ ಇವತ್ತಾನೇ ದೂರು ಬಂದಿದೆ ಅಂತ. ನಮ್ಮ ಕಚೇರಿಗೆ ಬಂದಂಥ ಪ್ರತಿಯೊಂದು ದೂರಿನ ಅಂಶವನ್ನು ಕೂಡ ಸಮಿತಿಯ ಸಭೆಯಲ್ಲಿ ಇಟ್ಟು ಏನೇನು ಕ್ರಮ ಆಗಿದೆ ಅನ್ನೋದನ್ನು ನಾನು ಕೂಡ ನಮಗೆ ವರದಿ ಕೊಡಿ ಅಂತ ಕೂಡ ಹೇಳಿದ್ದೀನಿ. ಒಂದು, ಈ venagaiahna kereಗೆ ಸಂಬಂಧಪಟ್ಟ ತಮ್ಮ ದೂರಿಗೆ ಸಂಬಂಧಪಟ್ಟ ವಿಚಾರ ಈಗಾಗಲೇ ಒಂದು ನಮ್ಮ ಈ BBMದ ರೆವಿನ್ಯೂ ಡಿಪಾರ್ಟ್ಮೆಂಟ್ DC ರೆವಿನ್ಯೂಗೆ ತಹಶೀಲ್ದಾರ್ಗೆ ಸರ್ವೆಗೆ ಹೋಗಿದೆ. ಅದು ಒಂದು ಪ್ರತ್ಯೇಕ, ಅಂದರೆ ಕೆರೆಯನ್ನು ಗುರುತಿಸಿ ಮಾಡುವಂಥದ್ದು ಒಂದು. ಇಲ್ಲಿ ಎರಡು ಅಂಶ ಇದೆ. ಒಂದು, ಕೆರೆ ಒತ್ತುವರಿ ಆಗಿದೆ ಇಲ್ಲ ಅನ್ನೋದು ತಿಳ್ಕೊಳ್ಳಿಕ್ಕೆ ಕೆರೆ ತಹಶೀಲ್ದಾರ್ ಅವರು ಇವರು ಮಾಡಿ ಒತ್ತುವರಿ ಮಾಡಿ ಸ್ಕೆಚ್ ಮಾಡಿ ಕೊಡ್ತಾರೆ ಒಂದು. ಎರಡನೇದು, ಪ್ಲ್ಯಾನ್ ಸ್ಯಾಂಕ್ಷನ್ ಆಗಿದೆ ಆಗಲಿಲ್ಲ, ಕಟ್ಟಡದ ಕನ್ಸ್ಟ್ರಕ್ಷನ್ ಮಾಡೋದು ಉಲ್ಲಂಘನೆ ಆಗಿದೆ ಆಗಿಲ್ಲ ಅನ್ನೋದು ಎರಡನೇ ವಿಚಾರ. ಈ ಎರಡೂ ವಿಚಾರಗಳಲ್ಲಿ ನಾವು ಕೂಡಲೇ ಕ್ರಮ ಕೈಗೊಂಡು ನನಗೆ ವರದಿ ಕೊಡಬೇಕು 15 ದಿವಸದಲ್ಲಿ ಅಂತ ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ. ನೋಡೋಣ, ನಾನು ಕೂಡ ಒಂದು ವಾರ 10 ದಿವಸ ವೆಯ್ಟ್ ಮಾಡ್ತೀನಿ. ಸಾಧ್ಯವಾದರೆ ಕೆರೆ ಮತ್ತು ರಾಜಕಾಲುವೆ ಒತ್ತುವರಿಗಳು ನಾವು ಬಹಳ ಗಂಭೀರವಾಗಿ ಪರಿಗಣಿಸ್ತೀವಿ. ಯಾಕೆಂದರೆ ಅದರಿಂದ ಆಗುವ ಅನಾಹುತಗಳು ಭಾಳ ಹೆಚ್ಚಾಗಿದೆ. ಖಂಡಿತವಾಗಿ ಇದಕ್ಕೊಂದು ಲಾಜಿಕಲ್ ಆಗಿ ತೊಗೊಂಡು ಹೋಗಿ ಹೋಗ್ತೀವಿ.
ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಫೇಸ್ಬುಕ್, ಟ್ವಿಟರ್ ಹಾಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಮಾಡಿ. ನಮ್ಮ ಚಾನೆಲ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಬರುತ್ತದೆ. ನಿರಂತರವಾಗಿ ನೋಡ್ತಾ ಇರಿ Q news kannada.